ನೀವು ಕೆಲಸವನ್ನು ಪ್ರೀತಿಸದಿದ್ದರೆ ಅದು ನಿಮ್ಮ ಮೇಲೆ ಭಾರವಾಗುತ್ತದೆ. ಯಶಸ್ಸು ಬೃಹತ್ ಗುರಿಯ ಸಾಧನೆಯಲ್ಲ, ಅದು ದಿನನಿತ್ಯದ ಚಿಕ್ಕ ಚಿಕ್ಕ ಗೆಲುವುಗಳಲ್ಲಿ ಕೂಡ ಅಡಗಿರುತ್ತದೆ. ಯಾವಾಗಲೂ ಕನಸು ಬೇಟೆಯಾಡುವವನೇ ಹೊಸ ದಾರಿ ಕಂಡುಕೊಳ್ಳುತ್ತಾನೆ. ನೀವು ಸ್ವತಃ ನಿಮಗೆ ಬುದ್ಧಿವಂತನೆಂದು ಹೇಳಿದರೆ ನೀವು ಇನ್ನಷ್ಟು ಕಲಿಯಲು ತಯಾರಾಗಿರುವುದಿಲ್ಲ. ಸಾಧನೆಗೆ ನಿಮ್ಮ ಶಕ್ತಿಯನ್ನೆಲ್ಲ ಬಳಸಿದಾಗ ಏನಾದರೂ ಹೊಸ ದಾರಿ ಕಾಣುತ್ತದೆ. ವಿರಾಮವಿಲ್ಲದ ಪರಿಶ್ರಮದೊಂದಿಗೆ ಪ್ರತಿಯೊಂದು ಗುರಿಯು ಹತ್ತಲು ಸಾಧ್ಯ. ನೀವು ಯಾವಾಗಲಾದರೂ ದಾರಿ ಕಳೆದುಕೊಂಡರೆ ಹೊಸ ಹಾದಿಗಳು ತೆರೆದುಕೊಳ್ಳುತ್ತವೆ. ನಿಮ್ಮ ಕಾರ್ಯವನ್ನು ಪ್ರೀತಿಸಿ, ಅದು ನಿಮಗೆ ಆನಂದವನ್ನು ನೀಡುತ್ತದೆ. ನೀವು ನಿಮ್ಮ ತೊಂದರೆಗಳನ್ನು ಗೆಲ್ಲಲು ಕಲಿತರೆ ನೀವು ನಿಮ್ಮ ಗುರಿಯತ್ತ ಮುನ್ನಡೆಸುತ್ತೀರಿ. ನೀವು ಎಷ್ಟು ದೂರ ತಲುಪಿದ್ದೀರಾ ಎಂಬುದರಿಂದ ಎಷ್ಟು ಪ್ರಯತ್ನಿಸಿದ್ದೀರಿ ಎಂಬುದೇ ಮುಖ್ಯ. ನೀವು ಬದಲಾವಣೆ ಆಗಬೇಕಾದರೆ ನಿಮ್ಮ ಧೈರ್ಯವನ್ನು ಕಳೆದುಕೊಳ್ಳಬೇಡಿ. ಸೂಕ್ಷ್ಮ ಕಾರ್ಯಗಳಿಂದ ದೊಡ್ಡ ಗುರಿಗಳನ್ನು ಸಾಧಿಸಲಾಗುತ್ತದೆ. ಯಾವಾಗಲೂ ನಿಮ್ಮ ಅಂತರಾತ್ಮದ ಮಾತು ಕೇಳಿ. ಯಶಸ್ಸು ಎಂದರೆ ಅದು ಹೊರಗಿನ ಪ್ರಪಂಚದ ಗೆಲುವಲ್ಲ, ಆತ್ಮದ ಗೆಲುವು. ನೀವು ಕಲಿಯುವುದನ್ನು ನಿಲ್ಲಿಸಿದಾಗ ಬೆಳವಣಿಗೆಯು ನಿಲ್ಲುತ್ತದೆ. ಸಮಯದ ಜೊತೆ ಹೆಜ್ಜೆ ಹಾಕುವವರು ಯಶಸ್ಸನ್ನು ತಲುಪುತ್ತಾರೆ. ಪ್ರತಿ ವೈಫಲ್ಯವು ಯಶಸ್ಸಿನ ಹೊಸ ಪಾಠ ನೀಡುತ್ತದೆ. ಧೈರ್ಯ ಮತ್ತು ಕಠಿಣ ಪರಿಶ್ರಮವೇ ಯಶಸ್ಸಿನ ಸೂತ್ರ. ಅವಕಾಶಗಳು ನಿಮಗೆ ಬರುವುದಿಲ್ಲ, ಅವುಗಳನ್ನು ಸೃಷ್ಟಿಸಬೇಕು. ಅನುಭವವೇ ಜೀವನದ ಶ್ರೇಷ್ಠ ಗುರು. ನಿಮ್ಮ ಕನಸು ದೊಡ್ಡದಾಗಿರಲಿ, ನಿಮ್ಮ ಪ್ರಯತ್ನ ಇನ್ನೂ ದೊಡ್ಡದಾಗಿರಲಿ. ನಿಮ್ಮ ಶ್ರಮವು ನಿಮ್ಮ ಗುರಿಯನ್ನು ತಲುಪಿಸುತ್ತದೆ. ನೀವು ಸಕಾರಾತ್ಮಕ ಚಿಂತನೆಯನ್ನು ಕಾಪಾಡಿದರೆ ಎಲ್ಲ ಸಂಕಷ್ಟಗಳನ್ನು ಕೂಡ ಗೆಲ್ಲಬಹುದು. ನಿಮ್ಮ ಆಲೋಚನೆಗಳು ನಿಮ್ಮ ಪಥವನ್ನು ರೂಪಿಸುತ್ತದೆ. ಧೈರ್ಯವು ಸೋಲುಗಳನ್ನು ಗೆಲ್ಲುವಲು ಶಕ್ತಿ ನೀಡುತ್ತದೆ. ಸೋಲುಗಳನ್ನು ನೆನಪಿಸಿಕೊಳ್ಳಬೇಡಿ, ಅದು ಗೆಲುವಿನ ಒಂದು ಭಾಗ. ಯಶಸ್ಸು ಎಂದರೆ ಒಂದು ಚಿಕ್ಕ ಚಿಕ್ಕ ಹೆಜ್ಜೆಗಳ ಆಯ್ಕೆ.
ನಿಮ್ಮ ಮನೋಬಲವೇ ನಿಮ್ಮ ಶಕ್ತಿ. ಯಶಸ್ಸು ನಿಮಗೆ ತಕ್ಷಣ ಸಿಗುವುದಿಲ್ಲ, ಆದರೆ ಶ್ರಮ ತೋರಿಸಿದವರಿಗೆ ಅದು ಖಂಡಿತವಾಗಿಯೂ ಸಿಗುತ್ತದೆ. ಜೀವನದಲ್ಲಿ ಯಾವಾಗಲಾದರೂ ಕಲಿಯಿರಿ, ಯಾಕೆಂದರೆ ಕಲಿಯುವಿಕೆ ಎಂದಿಗೂ ಮುಗಿಯುವುದಿಲ್ಲ. ಜೀವನದಲ್ಲಿ ದೊಡ್ಡ ಗುರಿಯನ್ನು ಹೊಂದಿ ಅದರ ಕಡೆ ನಿರಂತರ ಪ್ರಯತ್ನ ಮಾಡಿ. ಸೋಲಿನ ಭಯವಿಲ್ಲದವರಿಗೆ ಯಶಸ್ಸು ಸಿಗುತ್ತದೆ. ನಿಮ್ಮ ಗುರಿಯನ್ನು ಸಾಧಿಸಲು ಕಠಿಣ ಪರಿಶ್ರಮವೇ ಕೊನೆಯ ಮಾರ್ಗ. ಯಾವುದೇ ಸಾಧನೆ ಪ್ರಾರಂಭದಲ್ಲಿ ಕಷ್ಟವಾದೀತು, ಆದರೆ ಪ್ರಯತ್ನದಿಂದಲೇ ಫಲ ಸಿಗುತ್ತದೆ. ಪ್ರತಿಯೊಬ್ಬರಲ್ಲೂ ಶಕ್ತಿ ಇದೆ, ಆದರೆ ಅದನ್ನು ಬಳಸುವ ಧೈರ್ಯವು ಮುಖ್ಯ. ಯಶಸ್ಸು ನೇರ ಮಾರ್ಗವಲ್ಲ, ಅದು ಕೆಲವು ತೊಡಕುಗಳ ಮೂಲಕ ತಲುಪುತ್ತದೆ. ನೀವು ಮೊದಲು ನಿಮ್ಮ ಮೇಲೆ ನಂಬಿಕೆ ಹೊಂದಬೇಕು. ನೀವು ಸಕಾರಾತ್ಮಕವಾಗಿ ಯೋಚಿಸಿದರೆ ಎಲ್ಲವೂ ಸಾಧ್ಯ. ಯಶಸ್ಸು ತಕ್ಷಣ ಸಿಗುವುದಿಲ್ಲ. ಧೈರ್ಯ, ಶ್ರಮ ಮತ್ತು ತಾಳ್ಮೆ ಅಗತ್ಯವಿದೆ. ಜೀವನದಲ್ಲಿ ಬದಲಾವಣೆ ತರುವ ಶಕ್ತಿ ನಿಮ್ಮೊಳಗಿದೆ, ಅದನ್ನು ಗುರುತಿಸಿ. ಸಾಧನೆ ಮತ್ತು ಪ್ರಯತ್ನ ನಿಮ್ಮ ಬಲವನ್ನು ಹೆಚ್ಚಿಸುತ್ತದೆ. ಸೋಲುಗಳು ನಿಮ್ಮ ಪಯಣದ ಒಂದು ಭಾಗ, ಅವು ನಿಮಗೆ ಬಲವನ್ನು, ಪಾಠವನ್ನು ನೀಡುತ್ತದೆ. ನೀವು ಪ್ರತಿದಿನ ಹೊಸ ಅವಕಾಶಗಳನ್ನು ಹುಡುಕಬೇಕು. ನೀವು ಇಚ್ಛಿಸಿದ ಎಲ್ಲವನ್ನು ಸಾಧಿಸಬಹುದು, ನಿಮ್ಮ ನಂಬಿಕೆ ಬಲವಾಗಿರುವುದೇ ಆದರೆ. ನಿಮ್ಮ ಭಯವನ್ನು ಗೆಲ್ಲುವ ಮೂಲಕ ನಿಮ್ಮ ಗುರಿಯನ್ನು ಗೆಲ್ಲಬಹುದು.